ನಾ ಹೇಳಲೇಬೇಕು ಎಂದ ವಿಷಯವೇ ಮರೆತೆ ಹೋಯ್ತಲ್ಲ ನಿಮ್
ಏ ಬ್ರೋ, ಇಂಥ ಹೋಟ್ಲಿಗೆ ಬಂದ್ಬಿಟ್ಟು ಏನು ಬ್ರೋ ಕೈಯಲ್ಲಿ ತಿಂತಾ ಇದೆಯಾ?
ಬ್ರೋ, ನನಗೆ ಹಿಂಗೆ ತಿಂದ್ರೇ ಚಂದ, ನೀನು ತಿನ್ನು.
ಹ್ಞೂ ಬ್ರೋ, ನಂಗೆ ಫುಲ್ ಆಗೈತೆ ಬ್ರೋ. ವಾಶ್ರೂಮ್ಗೆ ಹೋಗ್ಬಿಟ್ಟು ಮೌತ್ ಫ್ರೆಶ್ ಮಾಡ್ಕೊಂಬರ್ತೀನಿ.
ಏ ಬ್ರೋ, ಕುತ್ಕೋ ಬ್ರೋ, ನನ್ನ ಕಂಪ್ನಿ ಕೊಡೋಗ್ಲಿ.
ಬೇಗ ತಿನ್ನು ಮತ್ತೆ.
ಇದು ಮುಗಿಸೋದ್ರೊಳಗಡೆ ಒಂದು ಚಿಕ್ಕ ಕತೆ ಹೇಳ್ತೀನಿ, ಕೇಳ್ತೀಯಾ?
ಸರಿ ಹೇಳು.
ನೀನು ರೋಡ್ ಕ್ರಾಸ್ ಮಾಡ್ತಿದ್ದೀಯಾ ಅಂತ ತಿಳ್ಕೊ.
ಓಕೆ.
ಸಡನ್ನಾಗಿ ಲಾರಿ ಬಂದು ನೀನು ಹಿಟ್ ಮಾಡಬೇಕು, ಯಾರೋ ಬಂದು ನೀನು ಕಾಪಾಡ್ದ ಅಂತ ಇಟ್ಕೊ, ಅವನೇನಂತೀಯ?
ನನ್ನ ಪ್ರಾಣ ಕಾಪಾಡಿರೋ ದೇವ್ರಂತೀನಿ.
ಹತ್ತು ದಿನ ಊಟ ಮಾಡಿಲ್ಲ ಅಂದರೆ ಏನಾಗುತ್ತೆ?
ಸಾಯ್ತೀನಿ.
ಒಂದು ಸಲ ನೀನು ಪ್ರಾಣ ಉಳಿಸ್ದೋನ ನೀನು ದೇವರು ಅಂತ ಕನ್ಸಿಡರ್ ಮಾಡೋದಾದರೆ, ನೀನು ಸಾಯೋವರೆಗೂ ಬದುಕಿಸೋ ಈ ಅನ್ನನ ದೇವರು ಅಂತ ಯಾಕೆ ಕನ್ಸಿಡರ್ ಮಾಡಲ್ಲ? ಆಮೇಲೆ ಏನೋ ಕೇಳ್ದಲ್ಲ, ಕೈಯಲ್ಲಿ ಹಾಕಿ ತಿಂತಿದ್ಯಾ ಅಂತ. ನಾನು ಕೈಯಲ್ಲಿ ತಿನ್ನೋ ಪ್ರತಿ ಸಾರಿ ಆ ದೇವ್ರ ಪಾದ ಸ್ಪರ್ಶ ಮಾಡಿ ಊಟ ಮಾಡ್ದಷ್ಟೇ ಫೀಲ್ ಆಗತ್ತೆ, ಅದಕ್ಕೋಸ್ಕರ ಕೈಯಲ್ಲಿ ತಿಂತೀನಿ. ಅನ್ನಂ ಪರಬ್ರಹ್ಮ ಸ್ವರೂಪಂ, ತುತ್ತು ಕಾಣದ ಬಳಗ ಸುತ್ತ ನಿಂತಿರುವಾಗ ಗತ್ತು ಶ್ರೀಮಂತಿಕೆಯ ಲೋಭವೇಕೆ?